ಎಡಪಂಥಿ ನೋಡೋದು ಕಮ್ಯುನಿಸ್ಟ್ history ಅವ್ರದ್ದೇ ಆದ ಒಂದು ಒಂದು ಬಂಡವಾಳಶಾಹಿ ವ್ಯವಸ್ಥೆ ವಿರುದ್ಧ ಅವ್ರು ನೋಡ್ಕೊಂಡ್ಬರ್ತಾರೆ. ಬಟ್ ನಮ್ಮ ಸಮಾಜದಲ್ಲಿ ಬಂಡವಾಳಶಾಹಿ ವ್ಯವಸ್ಥೆ ಒಂದೇ ಅಲ್ಲ ನಮ್ಮ ಶತ್ರು.
ಹ್ಮ್
ನಮಗೆ ಜಾತಿ ವ್ಯವಸ್ಥೆ ಮೂರುವರೆ ಸಾವಿರ ವರ್ಷದ ವರ್ಣ ವ್ಯವಸ್ಥೆ ಇದೆ, ಹತ್ತು ಸಾವಿರ ವರ್ಷದ ಪುರುಷ ಪ್ರಧಾನ ವ್ಯವಸ್ಥೆ ಇದೆ. ನಮಗೆ ಈ ಎಪ್ಪತ್ತೈದು ವರ್ಷದಿಂದ ಭಾಷೆ ತಾರತಮ್ಯನೂ ಭಾಳ ದೊಡ್ಡ ಪ್ರಮಾಣದಲ್ಲಿ ಹಿಂದಿ, ಇಂಗ್ಲೀಷ್, ಸಂಸ್ಕೃತ ಅನ್ನೋದು ನಮಗೆ ಬೇರೆ ಬೇರೆ ರೀತಿಯಲ್ಲಿ ದಾಳಿ ನಡೀತಾ ಇದೆ ನಮಗೆ. ಸೊ ಓವರಾಲ್ ನಮಗೆ ಉದ್ಯೋಗದ ಅಸಮಾನತೆ ಇದೆ. ಸೊ ನಾವು we have to understand society in totality ಅಂದಾಗ ನಾವು ಎಡಪಂಥಿನೂ ನಾವು ಒಪ್ಪಲ್ಲ ಕಮ್ಯುನಿಸ್ಟ್ ಹಿಸ್ಟೋರಿಯನ್ಸು.
ಹ್ಮ್ ಹ್ಮ್
ನಮ್ಮದೇ ಆದ ಅಂಬೇಡ್ಕರ್, ಪೆರಿಯಾರ್, ಕಾಂಶಿರಾಮಿನ ಪವರ್ ಸ್ಟ್ರಕ್ಚರ್ನ ಪ್ರಶ್ನೆ ಮಾಡೋದಂತ ಹೇಳಿದ್ದೀನಿ.
ಹ್ಮ್
ಅದು ಒಂದು ಪ್ರತಿರೋಧದ ಇತಿಹಾಸ ಇವಾಗ ಹೆಚ್ಚಾಗಿ ಬೆಳೀತಾ ಇದೆ. ಇವಾಗ ಕೂಡ ನಮಗೆ ಫಾರ್ ಎಕ್ಸಾಂಪಲ್ ವೆಸ್ಟರ್ನ್ ಯೂನಿವರ್ಸಿಟೀಸ್ನಲ್ಲಿ ಗಾಂಧಿ ಮತ್ತು ಅಂಬೇಡ್ಕರ್ ಇಬ್ಬರನ್ನೂ ಈ ಬ್ಲ್ಯಾಕ್ ಸ್ಟೂಡೆಂಟ್ಸ್, ವೈಟ್ ಸ್ಟೂಡೆಂಟ್ಸ್ ಮುಂದೆ ಇಟ್ಟಾಗ ಅವರು ಅವ್ರಿಗೇನು ಬಯಸ್ ಇರಲ್ಲ.
ಹ್ಮ್
ಅವರು ಎರಡನ್ನೂ ನೋಡ್ಬಿಟ್ಟು ಗಾಂಧಿನ ರಿಜೆಕ್ಟ್ ಮಾಡ್ತಾ ಇದ್ದಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಗಳು ಭಾಳ ಅರ್ಥ ಅರ್ಥಪೂರ್ಣವಾಗಿದೆ ಅಂತ ಒಪ್ಕೊತಾ ಇದ್ದಾರೆ.
ಹ್ಮ್.